ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರನ್ನ ಗುರಿಯಾಗಿಸಿ ನಡೆದ ಭಯೋತ್ಪಾದಕರ ಹಿನ್ನೆಲೆಯಲ್ಲಿ ರಾಜ್ಯದ ನೂರ ಎಪ್ಪತ್ತೆಂಟು ಕನ್ನಡಿಗರನ್ನ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಇಂದು ಬೆಂಗಳೂರಿಗೆ ಸುರಕ್ಷಿತವಾಗಿ ಕರೆತಂದರು.
ಸರ್ ಈ ಕಡೆ ಸರ್, ಸರ್ ಬೇಗ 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 ಸರ್.
ಕಾಶ್ಮೀರದಲ್ಲಿ ನಡೆದ ದಾಳಿ ನಂತರ ರಾಜ್ಯ ಸರ್ಕಾರದ ಪರವಾಗಿ ಸಚಿವ ಸಂತೋಷ್ ಲಾಡ್ ಅವರನ್ನ ಕನ್ನಡಿಗರ ರಕ್ಷಣಾ ಕಾರ್ಯಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕಳುಹಿಸಿದ್ದರು. ಕಳೆದ ಎರಡು ದಿನಗಳಿಂದ ಅವಿರತವಾಗಿ ಬಿಡುವಿಲ್ಲದೆ ಪಹಲ್ಗಾಮ್ನಲ್ಲಿ ಸಚಿವ ಲಾಡ್ ಅವರು ಕನ್ನಡಿಗ ಪ್ರವಾಸಿಗರನ್ನ ಭೇಟಿ ಮಾಡಿ ಅವರ ಯೋಗಕ್ಷೇಮವನ್ನ ಬಗ್ಗೆ ಕಾಳಜಿ ವಹಿಸಿ ಅವರಿಗೆ ರಾಜ್ಯಕ್ಕೆ ಮರಳಲು ಮಾಹಿತಿ ನೀಡಿ ವಿಮಾನ ನಿಲ್ದಾಣಕ್ಕೆ ಬರಲು ತಿಳಿಸಿದ್ದರು. ಸಚಿವರ ಈ ಕಾರ್ಯದಿಂದ ಇದೀಗ ನೂರ ಎಪ್ಪತ್ತೆಂಟು ಕನ್ನಡಿಗ ಪ್ರವಾಸಿಗರು ಶ್ರೀನಗರ ವಿಮಾನ ನಿಲ್ದಾಣದಿಂದ ಬೆಂಗಳೂರಿನ ಕೆಂಪೇಗೌಡ ವಿಮಾನ ನಿಲ್ದಾಣಕ್ಕೆ ಸುರಕ್ಷಿತವಾಗಿ ಬಂದಿಳಿದಿದ್ದಾರೆ.
ಎಲ್ಲ ಆಗ್ಬಾರ್ಬೇಕಂತ ಮುಂಜಾಗ್ರತೆಯಾಗಿ ನಾವು ಯೋಚನೆ ಮಾಡ್ಬೇಕು. ಯಾವಾಗ್ಲೂ ನಾವು ಆಫ್ಟರ್ ಥಾಟ್ ಮಾಡೇ ಮಾಡ್ತೀವಿ, ಬಿಫೋರ್ ಥಾಟ್ ಬಗ್ಗೆ ಕೂಡ ಮಾತನಾಡಬೇಕು. ಅದಕ್ಕೆ ಈಗ ಸದ್ಯದಲ್ಲಿ ಬೇಡ ಅಂತ ಹೇಳ್ಬೇಕು.
ಅಲ್ಲ, ಆಫ್ಟರ್ ಇನ್ಸಿಡೆಂಟ್ ಕ್ರಮ ಕೈಗೊಂಡಿದ್ದಾರೆ, ಅದನ್ನ ಸ್ವಾಗತ ಮಾಡ್ತೀರಾ ಅಂತ?
ಈಗ ಈಗ ಅದ್ರ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ಸ್ವಾಗತ ಮಾಡ್ತೀವಿ. ಎನಿಥಿಂಗ್ ಆಲ್ವೇಸ್ ನಾವು ಮಾಡೇ ಮಾಡ್ತೀವಿ. ಎಲ್ಲ ಸರ್ಕಾರಗಳು ಫಾಲ್ಟ್ ಇದಾವೆ. ಏನ್ ನಮ್ಮ ಸರ್ಕಾರದಲ್ಲಿ ಬೇರೆ ಸರ್ಕಾರದಲ್ಲಿ ಆಗಿಲ್ಲ ಅಂತಲ್ಲ. Terrorism is a part of a system ಆಗ್ಬಿಟ್ಟಿದೆ. ಈ ದೇಶದಲ್ಲಿ ಒಂದಲ್ಲ, ಎಲ್ಲ ಕಡೆ ಆಗಿದೆ. ಎಂತ ಆಕ್ಟಿವಿಟೀಸ್ ಆದಾಗ ನಾವು ಬಹಳ ಸ್ವಲ್ಪ ಜೋರಾಗಿ ಪ್ರಮುಖವಾಗಿ ಇಶ್ಯೂ ಮಾಡಿ ಹೇಳ್ತೀವಿ, ಆಮೇಲೆ ಮತ್ತೆ ಕುಂದಿರ್ತೀವಿ, ಮತ್ತೆ ಇಶ್ಯೂ ಆದಾಗ ಇದೇ ರೀತಿ ಮಾಡ್ತೀವಿ, ಮತ್ತೆ ಕುಂದಿರ್ತೀವಿ. ಈ ರೀತಿ ಆಗ್ಬಾರ್ದು ಅನ್ನೋದಕ್ಕೆ ಏನೋ ಒಂದು ಬ್ಲೂ ಪ್ರಿಂಟು ಎಲ್ಲ ಸರ್ಕಾರಗಳು, ಭಾರತ ಸರ್ಕಾರ, ಯಾವುದೇ ಸರ್ಕಾರ ಅಧಿಕಾರದಲ್ಲಿದ್ದರೂ ಕೂಡ ಇದ್ರ ಬಗ್ಗೆ ಸಮರ್ಪಕವಾಗಿ ಯೋಚನೆ ಮಾಡಬೇಕಾದ್ರೆ ಇನ್ನೋಸೆಂಟ್ ಜನರು ಹಾಳಾಗ್ತಾ ಇದ್ದಾರೆ. ಈಗ ಹಾಳಾಗಿರ್ತಕ್ಕಂಥ ಇನ್ನೋಸೆಂಟ್ ಜನ ಈ ಭಾಗದಲ್ಲಿ ಯಾವತ್ತು ಟೂರಿಸ್ಟಿಗೆ ಯಾವತ್ತು ಟೂರಿಸ್ಟಿಗೆ ಈ ರೀತಿ ಯಾವತ್ತು ಮಾಡಿರ್ತಕ್ಕಂಥಲ್ಲ. ನೀವು ಅಲ್ಲಿ ಹೋದಾಗ ಅದ್ರ ಅರ್ಥ ಆಗುತ್ತೆ, ಅಲ್ಲಿರ್ತಕ್ಕಂಥ ಕಲ್ಚರ್ ಅರ್ಥ ಆಗುತ್ತೆ. ಇದನ್ನೇನು ಬಹಳ ಜಾತಿ ವ್ಯವಸ್ಥೆಯಲ್ಲಿ ಮಾತನಾಡೋಕೆ ಕೆಲವರು ಹೋಗ್ತಾ ಇದ್ದಾರೆ. ನಾನೇನು ಅವ್ರ ಬಗ್ಗೆ, ನಾನು ಯಾರ ಬಗ್ಗೆ ಸಮರ್ಥನೆ ಮಾಡ್ತಾ ಇಲ್ಲ, ನಾನು ಯಾರು ಸಮುದಾಯಕ್ಕೆ ಸಮರ್ಥನೆ ಮಾಡ್ತಾ ಇಲ್ಲ. ಯಾವನೇ ಮಾಡಿದ್ರು ಇದನ್ನ ಯಾವ ಆಕ್ಟಿವಿಟಿಗೆ ಯಾವುದೇ ಸಮುದಾಯದ ಮಾಡಿದ್ರು ಕೂಡ ನಾನು ಅಷ್ಟೇ ಕೀಳುವಾಗಿ ನೋಡ್ತಾ ಇದ್ದೀನಿ ಅವ್ರು ಮಾತನಾಡ್ತಕ್ಕಂಥ ವಿಚಾರಕ್ಕೆ. ಆದ್ರೆ ಅಲ್ಲಿ ಇರ್ತಕ್ಕಂಥ ವ್ಯವಸ್ಥೆ, ಅಲ್ಲಿರ್ತಕ್ಕಂಥ ಕಲ್ಚರು ಬಹಳ ಅದ್ಭುತವಾಗಿರ್ತಕ್ಕಂಥ ಕಲ್ಚರ್ ಅಂತ ಕೂಡ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರ ದಾಳಿಯಲ್ಲಿ ಹತ್ಯೆಯಾದ ಕನ್ನಡಿಗರ ಕುಟುಂಬಗಳನ್ನ ಭೇಟಿ ಮಾಡಿದ್ದ ಸಚಿವ ಲಾಡ್ ಅವರು ಸಾಂತ್ವನ ಹೇಳಿ ಧೈರ್ಯ ತುಂಬಿದ್ದರು. ಬೇರೆ ಬೇರೆ ಸ್ಥಳಗಳಲ್ಲಿ ತಂಗಿದ್ದ ಪ್ರವಾಸಿಗರನ್ನ ಭೇಟಿ ಮಾಡಿ ತಾವು ಯಾವಾಗ ಕರ್ನಾಟಕಕ್ಕೆ ಮರಳಲು ವಿಮಾನದ ಟಿಕೆಟ್ಗಳನ್ನ ಬುಕ್ ಮಾಡಿದ್ದೀರಿ ಎಂಬ ಮಾಹಿತಿಯನ್ನ ಕಲೆ ಹಾಕಿದ್ದರು.
ವಿಮಾನದ ಟಿಕೆಟ್ ಬುಕ್ ಮಾಡಿದವರಿಗೆ ವಿಶೇಷ ವಿಮಾನದ ವ್ಯವಸ್ಥೆ ಮಾಡಿ ಲಾಡ್ ಅವರು ಪ್ರವಾಸಿಗರೊಂದಿಗೆ ಬೆಂಗಳೂರಿಗೆ ಬಂದಿದ್ದಾರೆ. ಕಾಶ್ಮೀರದಿಂದ ಬೆಂಗಳೂರಿಗೆ ಮರಳಲು ವ್ಯವಸ್ಥೆ ಮಾಡಿದ ಸಚಿವ ಸಂತೋಷ್ ಲಾಡ್ ಅವರಿಗೆ ಪ್ರವಾಸಿಗರು ಕೃತಜ್ಞತೆ ಸಲ್ಲಿಸಿದ್ದಾರೆ. ಊರಿಗೆ ಮರಳುವ ಆತಂಕ ಮತ್ತು ಭಯದಲ್ಲಿ ಇದ್ದವರಿಗೆ ದೇವರಂತೆ ಸಚಿವರು ಬಂದು ಇಲ್ಲಿಗೆ ಕರೆತಂದರು. ಇವರ ಸಹಾಯವನ್ನ ಎಂದೂ ಮರೆಯಲಾಗದು ಎಂದು ಪ್ರವಾಸಿಗರೊಬ್ಬರು ಹೇಳಿದ್ದಾರೆ. ಕರ್ನಾಟಕದ ಹೊರಗೆ ಯಾವುದೇ ರೀತಿಯ ಅವಘಡಗಳು ಸಂಭವಿಸಿದರೂ ಅಂತಹ ಸಂದರ್ಭದಲ್ಲಿ ಸಂತೋಷ್ ಲಾಡ್ ಅವರು ಭೇಟಿ ನೀಡಿ ಕನ್ನಡಿಗರ ರಕ್ಷಣಾ ಕಾರ್ಯಕ್ಕೆ ಕೈಜೋಡಿಸುತ್ತಾರೆ. ಕನ್ನಡಿಗರು ಕನ್ನಡದ ಪರವಾಗಿ ಸದಾ ತುಡಿಯುವ ಯಾವುದೇ ಅಹಿತಕರ ಘಟನೆಗಳಲ್ಲಿ ಕನ್ನಡಿಗರಾದ ನೋವಿನಲ್ಲಿ ಪಾಲುದಾರರಾಗಿ ಸಚಿವ ಸಂತೋಷ್ ಲಾಡ್ ಸದಾ ಅವರ ಜೊತೆಗಿರುತ್ತಾರೆ. Nine live news, Bengaluru.